ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಸೊ ಇವತ್ತಿನ ಬ್ಲಾಗ್ ಬಂದು ಏನು, ಇವರು ಯಾವಾಗಲೂ ಒಂದು ಕಸ ಹೊಡಿತಾರೆ, ಇಲ್ಲ ಒಂದು ಪಾತ್ರೆ ತೊಳಿತಾರೆ, ಇದನ್ನೇ ಮಾಡ್ತಿರ್ತಾರಲ್ಲ ವೀಡಿಯೋದಲ್ಲಿ ಅಂತ ಅನ್ಕೋತೀರ ಅನಿಸುತ್ತೆ. ಹಾಗೇನಿಲ್ಲ, ಇದು ಬಂದು ಗೌರಿ ಹಬ್ಬದ ಬ್ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ಎದ್ದು ಆಚೆ ಹೋಗಿ ನಾನು ಹಾಲು ಮೊಸರು ಎಲ್ಲ ತೊಗೊಂಡು ಬಂದೆ. ಬಂದು ಮನೆಯೆಲ್ಲ ಗುಡಿಸಿ ಒರೆಸಿ ರಂಗೋಲಿ ಹಾಕಿದೆ. ರಂಗೋಲಿ ಹಾಕಿದ್ರೆ ಒಂದು ಕಳೆ ಅಲ್ವಾ ಮನೆಗೆ, ಹಾಕಿದೆ. ಮತ್ತು ಇವಳು ಬಂದು ನನ್ನ ಫ್ರೆಂಡು ಗೌರಿ ಹಬ್ಬದ ದಿವಸ ಅಕ್ಕ ಸ್ವಲ್ಪ ಸೀರೆ ಉಡಿಸ್ಕೊಡು ಅಂತ ಬಂದಿದ್ಲು. ಸರಿ ಬಾಮ್ಮ ಆಯಿತು ಅಂದ್ಬಿಟ್ಟು ಸೀರೆ ಉಡಿಸ್ಕೊಟ್ಟೆ. ಅಷ್ಟರಲ್ಲಿ ನಮ್ಮ ಯಜಮಾನ್ರು ಪೂಜೆ ಮಾಡಿದರು. ಮತ್ತು ನಾನು ಸ್ನಾನ ಮಾಡಿ ನಾನೊಂದು ಸತಿ ಪೂಜೆ ಮಾಡಿದೆ. ಪೂಜೆ ಮಾಡಿ ಅವತ್ತೆಲ್ಲ ನಾವೆಲ್ಲೂ ಹೋಗಲಿಲ್ಲ, ಯಾವುದೂ ಪ್ಲ್ಯಾನಿಂಗ್ ಇರಲಿಲ್ಲ. ಹಾಗೆ ಸುಮ್ಮನೆ ಶೋರೂಮ್ ಹತ್ರ ಬಂದ್ವಿ. ಬೈಕ್ಸ್ ಎಲ್ಲ ನಿಂತಿತ್ತಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಕಣ್ಣಿಗೆ, ಕಲರ್ ಕಲರ್ ಆಗಿ. ಹಾಗೆ ಸುಮ್ಮನೆ ನೋಡಿಕೊಂಡು ಒಳಗಡೆ ಬಂದ್ವಿ. ಹೋಗಿ ಮಾತಾಡೋಣ, ಬೈಕ್ ಬಗ್ಗೆ ಕೇಳೋಣ, ಏನು ಎತ್ತ ಅಂತ ಪ್ಲ್ಯಾನಿಂಗ್ ಮಾಡೋಣ, ಬರೋ ವರ್ಷ ಗೌರಿ ಹಬ್ಬಕ್ಕೆ ತಗೊಂಡ್ರೆ ಆಗುತ್ತೆ ಅಂದ್ಬಿಟ್ಟು ಹೋಗಿದ್ವಿ ಮಾತಾಡೋಣ ಅಂತ. ಹೋಗಿ ಮಾತಾಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ಹೋಗಿ ಮಾತಾಡ್ಕೊಂಡು ಬಂದ್ವಿ. ಹಿಂದಿನ ದಿವಸ, ಗೌರಿ ಹಬ್ಬದ ಹಿಂದಿನ ದಿವಸ, ಇದು ಗೌರಿ ಹಬ್ಬದ ಬ್ಲಾಗ್ ಅಲ್ವಾ, ಗೌರಿ ಹಬ್ಬದ ದಿವಸ ಹೋಗಿ ಗಾಡಿನ ನೋಡಿಕೊಂಡು ಬಂದ್ವಿ. ಸರಿ ಅಂದ್ಬಿಟ್ಟು ಈ ಗಾಡಿ ಯಾವುದು ಏನು ಎತ್ತ ಅನ್ನೋದನ್ನು ನಾನು ಲಾಸ್ಟಲ್ಲಿ ಹೇಳ್ತೀನಿ. ನಾನು ಹೇಳೋದನ್ನು ನೀವು ಲಾಸ್ಟ್ವರೆಗೂ ವೆಯ್ಟ್ ಮಾಡಬೇಕು, ವೆಯ್ಟ್ ಮಾಡಿ ಈ ವಿಡಿಯೋದಲ್ಲಿ ನೋಡಬೇಕು. ಗಾಡಿನ ನೋಡ್ಕೊಂಡು ಬಂದ್ವಿ. ನಾವು ಮುಂದಿನ ವರ್ಷ ತೊಗೊಳ್ಳೋಣ ಇದೇ ಥರ ಗಾಡಿ ಅಂದ್ಬಿಟ್ಟು ಐಡಿಯಾ ಮಾಡಿಕೊಂಡು ಎಲ್ಲ ಕೇಳಿಕೊಂಡು ಡೌನ್ ಪೇಮೆಂಟ್ ಎಲ್ಲ ಎಷ್ಟಾಗುತ್ತೆ ಏನು ಎತ್ತ ಎಲ್ಲ ಕೇಳ್ಕೊಂಡು ಬಂದ್ವಿ. ಸರಿ ಅಂದ್ಬಿಟ್ಟು ನನ್ನ ಮಗಳು ಒಂದೇ ಹಠ ಮಾಡ್ತಾಯಿದ್ಲು, ನಾನು ಗಾಡಿ ಮೇಲೆ ಕೂತ್ಕೋತೀನಿ ಅಂತ. ಅವಳನ್ನೂ ಕುಣ್ಸಿದ್ವಿ. ಕುಣ್ಸಿ ಅವಳನ್ನ ಇದು ಮಾಡ್ತಾಯಿದ್ವಿ. ಹಾರನ್ನೆಲ್ಲ ಹೊಡಿತಾಯಿದ್ಲು. ಸರಿ ಹೊಡಿಯಮ್ಮ ಅಂದ್ಬಿಟ್ಟು ಸುಮ್ಮನೆ ಕೂರಿಸಿದ್ವಿ. ಕೂರಿಸಿ ಒಂದು ವೀಡಿಯೋ ಮಾಡ್ಕೊಂಡ್ವಿ. ಆಯಿತು. ನನ್ನ ಮಗಳನ್ನ ಕೂರಿಸಿ ಅದೆಲ್ಲ ವೀಡಿಯೋ ಮಾಡಿಕೊಂಡು ನಾನು ಯೂಟ್ಯೂಬಲ್ಲಿ ಹಾಕೋಕ್ಕಾಗಲ್ವಲ್ಲ, ಸೊ ಮಕ್ಕಳನ್ನು ಯಾವುದೇ ರೀತಿ ಯೂಟ್ಯೂಬಲ್ಲಿ ತೋರಿಸೋ ಹಾಗಿಲ್ಲ ಅಂತ ರೂಲ್ಸ್ ಆಗಿದೆಯಲ್ಲ, ಅದರಿಂದ ನಾನು ವೀಡಿಯೋ ಮಾಡ್ಕೊಂಡಿದ್ದೆ. ಎಡಿಟಿಂಗ್ ಮಾಡೋವಾಗ ನಾನು ಅದನ್ನು ಡಿಲೀಟ್ ಮಾಡಿದೆ. ಸರಿ, ಇನ್ನು ನಾಳೆ ಗಣೇಶ ಹಬ್ಬ ಅಲ್ವಾ, ಇವತ್ತೇ ಸಾಂಬಾರು ಮಾಡೋಣ ಅಂದ್ಬಿಟ್ಟು ನಾನು ಎಲ್ಲ ತರಕಾರಿ ಎಲ್ಲ ತಂದಿದ್ದೆ. ತರಕಾರಿ ಎಲ್ಲ ತಂದು ಹಚ್ಕೋತಾ ಇದ್ದೆ. ಹಚ್ಕೊಂಡು ನೀಟಾಗಿ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ನಾನು ಮಾಡಲಿಲ್ಲ, ನಮ್ಮ ಯಜಮಾನ್ರು ಸಾಂಬಾರು ಮಾಡಿದ್ದು. ನಾನೆಲ್ಲ ನೀಟಾಗಿ ಹಚ್ಚಿಕೊಟ್ಟೆ. ಬೆಳಗ್ಗೆ ಪೂಜೆಗೆ ಎಲ್ಲ ಐಟಮೆಲ್ಲ ತೊಗೊಬಂದು ಇಟ್ಕೋಬೇಕಾಗಿತ್ತು. ಅದು ವೀಡಿಯೋ ಮಾಡ್ಕೋಬೇಕಿತ್ತು, ಮಾಡ್ಕೊಳಕ್ಕಾಗಲಿಲ್ಲ, ಮರ್ತೋಯ್ತು ನನಗೆ. ಎಲ್ಲ ಐಟಮೆಲ್ಲ ಮನೆಗೆ ತಂದಮೇಲೆ ನಾನು ವೀಡಿಯೋ ಮಾಡಿದೆ. ಸರಿ ಅಂದ್ಬಿಟ್ಟು ಇದು ಗಣೇಶ ಹಬ್ಬದ ವ್ಲಾಗ್ ಆಗಿರುತ್ತೆ, ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು. ಗಣೇಶ ಹಬ್ಬದ ವ್ಲಾಗ್ ಮಾಡ್ಕೋಬೇಕಿತ್ತಲ್ಲ, ಹಾಗೆ ಎರಡನ್ನೂ ಒಂದರಲ್ಲೇ ಎಡಿಟ್ ಮಾಡಿ ಹಾಕೋಣ, ಸುಮ್ಮನೆ ಲ್ಯಾಗ್ ಆಗೋದು ಬೇಡ ವೀಡಿಯೋ ಅಂದ್ಬಿಟ್ಟು ನಾನು ಎರಡನ್ನೂ ಒಂದಕ್ಕೇ ಸ್ಮರ್ಚ್ ಮಾಡಿ ವೀಡಿಯೋನ ಎಡಿಟ್ ಮಾಡಿದ್ದೀನಿ. ಈ ಬ್ಯಾಗ್ ಏನಪ್ಪ ಅಂದರೆ, ನನ್ನ ಮಗಳು ಹಿಂದಿನ ದಿವಸನೇ ನನ್ನ ಫ್ರೆಂಡ್ ಮನೆಗೆ ಹೋದ್ಲು, ಅಲ್ಲೇ ಮಲ್ಕೊಂಡ್ಲು ನೈಟು. ಅವಳು ನಮ್ಮನೇಲಿ ಇರೋದಕ್ಕಿಂತ ನನ್ನ ಫ್ರೆಂಡ್ ಮನೇಲಿ ಇರೋದೇ ಜಾಸ್ತಿ. ಅಲ್ಲಿ ನಮ್ಮನೆ ಥರನೇ ಅವಳನ್ನ ತುಂಬ ಚೆನ್ನಾಗಿ ನೋಡ್ಕೋತಾಳೆ, ನಮ್ಮನೆಗಿಂತ ತುಂಬ ಚೆನ್ನಾಗಿ ನೋಡ್ಕೋತಾರೆ ಅವರು. ಅದರಿಂದ ಅಲ್ಲೇ ಇದ್ಲು. ಅವಳಿಗೆ ಎಲ್ಲ ರೀತಿ ಏನೇನೆಲ್ಲ ಬೇಕೋ ಎಲ್ಲ ಕೊಟ್ಟು ಕಳಿಸ್ತಾ ಇದ್ದೆ. ಎಲ್ಲ ತಗೊಂಡು ಹೋದರು. ಅವ್ರು ಹೋದ್ಮೇಲೆ ಮನೆಯೆಲ್ಲ ಗುಡಿಸಿ ಮನೆಯೆಲ್ಲ ಒರೆಸ್ದೆ. ಅದೇನೋ ಹೇಳ್ತಾರಲ್ಲ, ಹಳೆ ಗೋಡೆಗೆ ಎಷ್ಟೇ ಸುಣ್ಣ ಹೊಡೆದ್ರು ಅದು ಹಂಗೆ ಅಂತೆ. ಹಾಗೆ ನಮ್ಮನೆ ಎಷ್ಟೇ ಕ್ಲೀನ್ ಮಾಡಿದ್ರು ಅದು ಹಾಗೇನೆ. ಮನೆ ಖಾಲಿ ಮಾಡಬೇಕು, ಮಾಡ್ತೀನಿ. ಇನ್ನು ಎರಡು ತಿಂಗಳು ಟೈಮ್ ತೊಗೊಂಡಿದ್ದಾರೆ ಓನರು. ಅವರು ಟೈಮ್ ತೊಗೊಂಡು ಮುಗಿದ ಮೇಲೆ ನಾನು ಅವ್ರ ಹತ್ರ ಅಮೌಂಟ್ ಇಸ್ಕೊಂಡು ನನ್ನ ಮನೆ ಖಾಲಿ ಮಾಡಬೇಕು. ಅದು ನಿಮಗೆ ವೀಡಿಯೋ ಹಾಕ್ತೀನಿ, ಹೊಸ ಮನೆ ವೀಡಿಯೋ ಹಾಕ್ತೇ ಇರ್ತೀನಿ, ಹಾಕಿ ಹಾಕ್ತೀನಿ. ಸರಿ ಅಂದ್ಬಿಟ್ಟು ಎಲ್ಲ ಒರೆಸಿದ್ದೆಲ್ಲ ಆಯ್ತಲ್ಲ, ಸರಿ ಇನ್ನೇನು ಬಾಗಿಲು ಕೆಲಸ ಮುಗಿಸೋಣ ಅಂದ್ಬಿಟ್ಟು ರಂಗೋಲಿ ಎಲ್ಲ ಬಿಡ್ತಾಯಿದ್ದೆ. ಸಂಜೆ ಆಯಿತು, ಸಂಜೆ ಅಂತೀನಿ ಸಾರಿ, ಬೆಳಗ್ಗೆನೇ ನಾನು ಮತ್ತೆ ಸ್ವೀಟ್ಸ್ ಅಂಗಡಿಗೆ ಹೋಗಿ ಸ್ವೀಟೆಲ್ಲ ತೊಗೊಂಡು ಮತ್ತೆ ಶೋರೂಮಿಗೆ ಬಂದೆ. I hope ನಿಮ್ಗೆ ಅನಿಸಿರುತ್ತೆ ಏನಕ್ಕೆ ಬಂದಿರ್ಬೋದು ಇವರು ಶೋರೂಮ್ಗೆ ಅಂತ. ಎಸ್, ಹೌದು, ನಿಮ್ಮ ಗೆಸ್ಸು ಕರೆಕ್ಟಾಗಿದೆ. ನೀವು ಯಾರಾದರೂ ಅಕಸ್ಮಾತ್ ಗೆಸ್ ಮಾಡಿದರೆ ನಿಮ್ಮ ಗೆಸ್ಸು ಗ್ಯಾರಂಟಿ ಕರೆಕ್ಟಾಗಿರುತ್ತೆ. ಹೌದು, ನಾವೇ ಗಾಡಿ ತೊಗೊಂಡಿದ್ದು. ಗಾಡಿ ತೊಗೋಬೇಕು ಅಂತಲೇ ನಾವು ಹೋಗಿದ್ದು ಶೋರೂಮ್ಗೆ. ಗಾಡಿ ನೋಡಿದ್ವಲ್ಲ, ಅದೇ ಗಾಡಿನೇ ಫಿಕ್ಸ್ ಆಯಿತು, ಅದೇ ಗಾಡಿನೇ ನಾವು ತೊಗೊಂಡ್ವಿ. ನಾವು ಮುಂದಿನ ವರ್ಷಕ್ಕೆ ತೊಗೊಳ್ಳೋಣ ಅಂತ ನಾವು ಅಂದ್ಕೊಂಡಿದ್ದಿದ್ದು. ಆದರೆ ನಾನು ಸ್ವಲ್ಪ ಫೈನಾನ್ಸ್ ತೊಗೊಂಡು, ನಮ್ಮ ಯಜಮಾನರು ಬೇಕೇ ಬೇಕು ಅಂತ ಕೇಳಿದ್ದಕ್ಕೆ ನಾನು ಫೈನಾನ್ಸ್ ತೊಗೊಂಡು ನಾನು ಆ ಗಾಡಿನ ತಗೊಂಡಿದ್ದು. ಹಾಗೆ ನಾನು ಫೈನಾನ್ಸ್ನ ನಾನು ವಾರ ವಾರ ಎರಡೆರಡು ಸಾವಿರ ಅಂತ ನಾನು ಫೈನಾನ್ಸ್ನ ಕಟ್ಕೋಬೇಕು. ಫೈನಾನ್ಸ್ ತೊಗೊಂಡೆ ನಾನು ಗಾಡಿನ ಬುಕ್ ಮಾಡಿದ್ದು. ಹಾಗೆ ತೊಗೊಳಕ್ಕೆ ನಮಗೂ ಇರಬೇಕಲ್ಲ ದುಡ್ಡು, ಮನೇಲಿ ಒಬ್ಬರೇ ದುಡಿಯೋದ್ರಿಂದ ಎಲ್ಲಿಂದ ಬರುತ್ತೆ ಹೇಳಿ ನೀವೇ. ಸೊ ಹಾಗೆಯೇ ಸ್ವೀಟೆಲ್ಲ ತೊಗೊಂಡೋಗಿದ್ನಲ್ಲ, ಎಲ್ಲರಿಗೂ ಕೊಟ್ಟೆ. ನಮ್ಮ ಅಣ್ಣ ಒಬ್ಬರು ಇದ್ದಾರೆ, ಅವರು ನನಗೆ ತಿನ್ನಿಸಿ ಅವರು ತಿಂದರು ಸ್ವೀಟನ್ನ. ಸರಿ ಅಂದ್ಬಿಟ್ಟು ಸರಿ ಅಂತ ಅಲ್ಲಿಂದ ಗಾಡಿ ತೊಗೊಂಡು ನಾವಿವಾಗ ಹೋಗ್ತಾ ಇರೋದು ಬಂದು ಹೊಸ ಗಾಡಿನೇ. ಹೊಸ ಗಾಡಿಯಲ್ಲೇ ನಾವು ನಾವು ಹೋಗೋವಾಗ ನಡ್ಕೊಂಡು ಹೋಗಿದ್ವಿ, ಬರಬೇಕಾದ್ರೆ ಗಾಡೀಲಿ ಬಂದ್ವಿ ಹೊಸ ಗಾಡೀಲಿ. ಗಾಡಿಗೆ ಇನ್ನೂ ಒಂದು ಸ್ವಲ್ಪ ಏನಾದರೂ ಡೆಕೋರೇಷನ್ ಮಾಡೋಣ ಅಂದ್ಬಿಟ್ಟು ಬ್ಯಾಂಗಲ್ ಸ್ಟೋರ್ಗೆ ಹೋಗಿ ಸ್ವಲ್ಪ ಟೇಪ್ಸು ಅದು ಇದು ತೊಗೊಳ್ಳೋಣ, ಟೇಪ್ಸೆಲ್ಲ ತೊಗೊಂಡು ರೆಡಿ ಮಾಡೋಣ ಗಾಡಿಗೆ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ಹೋದ್ವಿ, ಹೋಗಿ ತೊಗೊಂಡು ಬಂದು ಎಲ್ಲ ರೆಡಿ ಮಾಡಿದ್ವಿ. ಪೂಜೆ ಮಾಡಬೇಕು ಅನ್ನೋ ಟೈಮ್ಗೆ ಕರೆಕ್ಟಾಗಿ ಮಳೆ ಬಂದುಬಿಡ್ತಿತ್ತು. ಮೂರು ನಾಲ್ಕು ಸತಿ ಮಳೆ ಬಂದು ಮಳೆ ಬಂದು ನಿಂತು ನಿಂತು ನಾವು ಪೂಜೆ ಮಾಡಿದ್ದಾಯಿತು. ಪೂಜೆ ಮಾಡೋಕೆ ಹೋದಾಗಲೇ ಮಳೆ ಬರ್ತಿತ್ತು. ಎಲ್ಲ ರೆಡಿ ಮಾಡಿ ಇನ್ನೇನು ಪೂಜೆ ಮಾಡಬೇಕು ಅನ್ನೋ ಮೂಮೆಂಟಿಗೆ ಕರೆಕ್ಟಾಗಿ ಮಳೆ ಬರ್ತಿತ್ತು. ನಾನು ಮಾಡೋಕ್ಕೆ ಹೋಗಲಿಲ್ಲ ಪೂಜೆನ, ಏಕೆಂದರೆ ನಾನು ಬೆಳಗ್ಗೆನೇ ಸ್ನಾನ ಮಾಡಿ ಎಲ್ಲ ಮಾಡಿದ್ರಿಂದ ನಾನು ಏನಾದರೂ ಅದು ಇದು ಮುಟ್ಟಿರ್ತೀವಿ ಯಾಕೆ ಬೇಕು ಅಂದ್ಬಿಟ್ಟು ನನ್ನ ಫ್ರೆಂಡ್ ಮಗಳ ಕೈಯಲ್ಲೇ ನಾನು ಪೂಜೆ ಮಾಡಮ್ಮ ಅಂತ ಹೇಳಿದ್ದೆ. ನನ್ನ ಫ್ರೆಂಡು ಅಷ್ಟೇ, ನೀನೇ ಮಾಡಮ್ಮ ಅಂತ ಹೇಳ್ಬಿಟ್ಟು ಅವಳು ಹೋಗಿದ್ಲು ಕೆಲಸಕ್ಕೆ. ಸರಿ ಅಂದ್ಬಿಟ್ಟು ಅವಳು ಪೂಜೆ ಮಾಡೋಕೆ ಹೋದಾಗೆಲ್ಲ ಮಳೆ ಬರ್ತಿತ್ತು. ಮಳೆ ಬರೋದು ನಿಂತೋಗೋದು, ಮಳೆ ಬರೋದು ನಿಂತೋಗೋದು, ಈ ಥರ ಆಗ್ತಿತ್ತು. ನಾವು ಮಳೆಯಿಂದ ನಮಗೇನೋ ಆಶೀರ್ವಾದ ಸಿಗುತ್ತೆ, ಆಶೀರ್ವಾದ ಸಿಗ್ತಾಯಿದೆ ಅಂತಲೇ ನಾವು ಅಂದ್ಕೊಂಡ್ವಿ. ಸೊ ಎಲ್ಲ ನಿರ್ವಿಘ್ನವಾಗಿ ನಡೀತು, ಖುಷಿಯಾಗಿ ಎಲ್ಲ ರೀತೀಲಿ ಪೂಜೆ ಎಲ್ಲ ನಡೀತು. ನಮ್ಮ ಈ ವರ್ಷದ ಗಣೇಶ ಗೌರಿ ಗಣೇಶ ಹಬ್ಬ ತುಂಬ ಚೆನ್ನಾಗಾಯಿತು. ನಾವು ಅಂದ್ಕೊಂಡಂಗೆ, ನಾವು ಏನು ಅಂದ್ಕೊಂಡಿರ್ಲಿಲ್ವೋ ಅದು ನಮಗೆ ಒಳ್ಳೆಯದಾಯಿತು. ಗಾಡಿ ತೊಗೋಬೇಕು ಅನ್ನೋ ಹೋಪ್ಸ್ ಇರಲಿಲ್ಲ, ಗಾಡಿ ಬಂತು. ಆ ಗಾಡಿಗೆ ನನ್ನ ಮಗಳ ಪಾದ ಏನಿದೆ ಆ ಪಾದದ್ದು ನಾವು ಆ ಪಾದದ ಪ್ರಿಂಟನ್ನ ನಾವು ಗಾಡಿ ಮೇಲೆ ಹಾಕಿದ್ವಿ, ಅಂದರೆ ಅಚ್ಚೆ ಹಾಕಿದ್ವಿ ಗಾಡಿ ಮೇಲೆ. ಅದೊಂಥರ ಖುಷಿ ಕೊಡ್ತು ಮನಸ್ಸಿಗೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ದಯವಿಟ್ಟು ಇದೇ ರೀತಿ ನನ್ನ ಚಾನಲ್ನ ಪೂರ್ತಿಯಾಗಿ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ನಿಮಗೆ ಯಾವುದೇ ರೀತಿ ಕಂಟೆಂಟ್ ಬೇಕಾದ್ರೂ ನೀವು ನನಗೆ ಕಾಮೆಂಟಲ್ಲಿ ತಿಳಿಸ್ಬೋದು. ನೀವು ಯಾವ ರೀತಿ ಕಾಮೆಂಟ್, ಯಾವ ರೀತಿ ನೀವು ನನ್ನ ವೀಡಿಯೋಸ್ನ ನೋಡೋದಕ್ಕೆ ಇಷ್ಟಪಡ್ತೀರೋ ನೀವು ಅದನ್ನು ನನಗೆ ತಿಳಿಸಿದ್ರೆ ನಾನು ಅದೇ ರೀತಿ ವೀಡಿಯೋಸ್ನ ಮುಂದೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾವ ರೀತಿ ನಾನು ಕಂಟೆಂಟ್ ಮಾಡಬೇಕು ಅನ್ನೋದನ್ನು ನೀವು ದಯವಿಟ್ಟು ಕಾಮೆಂಟಲ್ಲಿ ತಿಳಿಸಿ. Bye friends.